ಹಾಯ್, ನಮಸ್ಕಾರ. ನಾನು ನಿಮ್ಮ ಗೀತಾ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Bhare Gelathi TVಗೆ ಸ್ವಾಗತವನ್ನು ಕೋರ್ತಿದ್ದೀನಿ. ಇವತ್ತೊಂದು ರೆಸಿಪಿ ಮಾಡಬೇಕಂತ ಇದ್ದೀನಿ. ಅದು ಏನಪ್ಪ ಅಂದರೆ ಮೀನು ಸಾರು. ಈಗ ಮೀನು ಸಾರು ಯಾವ ರೀತಿ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿವಾಗ ಮೀನು ಸಾರಿಗೆ ಏನೆಲ್ಲ ಸಾಮಗ್ರಿಗಳು ಬೇಕಂತೇಳಿ ನೋಡ್ಕೊಂಬರೋಣ. ನಾನಿಲ್ಲಿ ಮೀನು ತೊಗೊಂಡಿದ್ದೀನಿ, ಅರಿಶಿನ ಪುಡಿ, 2 ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ, ಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ, ಒಣಕೊಬ್ಬರಿ. ಕಾಯಿ ತುರಿ ಸ್ವಲ್ಪ ತೊಗೊಂಡಿದ್ದೀನಿ, ಒಣ ಕೊಬ್ಬರಿನೂ ಸ್ವಲ್ಪ ತೊಗೊಂಡಿದ್ದೀನಿ, ಖಾರದ ಪುಡಿ, ಈರುಳ್ಳಿ 4 ತೊಗೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಕಾಳನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಉಪ್ಪು, ಹುಣಸೆ ಹುಳಿ, ಕೊತ್ತಂಬರಿ. ಈಗ ಒಂದು ಬಟ್ಲು ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಣ ಕೊಬ್ಬರಿನೂ ಸ್ವಲ್ಪ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ಒಂದು ಬಟ್ಲು. 2 ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, 2 ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಬೆಳ್ಳುಳ್ಳಿ ಶುಂಠಿ ಹಾಕ್ತಾಯಿದ್ದೀನಿ. ಈರುಳ್ಳಿ 4 ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಈಗ ಖಾರದ ಪುಡಿ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರ ನಿಮಗೆ ಎಷ್ಟು ಬೇಕೋ ನೋಡಿ ಹಾಕೊಳ್ರಿ. ಇದು ನಾನು ಚಕ್ಕೆ ಲವಂಗನ ಪುಡಿ ಮಾಡಿಟ್ಕೊಂಡಿರೋದು, ಅದನ್ನು ಹಾಕ್ತಾಯಿದ್ದೀನಿ 2 ಸ್ಪೂನು, 1.5 ಸ್ಪೂನು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೀವು ನೋಡ್ಕೊಂಡು ಹಾಕೊಳ್ರಿ. ಇವಾಗ ಇದನ್ನು ಅಷ್ಟು ನಾವು ಮಿಕ್ಸಿ ಮಾಡ್ಕೊಂಬರೋಣ. ಇವಾಗ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ಇವಾಗ ನಾನು ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದ್ಮೇಲೆ ಹುಣಸೆ ಹುಳಿ ರಸ ಹಾಕೋಣ. ಇವಾಗ ಎಣ್ಣೆ ಕಾದೈತೆ, ನಾನು ಈಗ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಇವಾಗ ಈಗ ಹುಣಸೆ ಹುಳಿ ಹಾಕಿದ್ಮೇಲೆ ನಾನು ಈಗ ಖಾರ ಹಾಕ್ತಿದ್ದೀನಿ. ರುಬ್ಬಿರೋದು ಖಾರ ನುಣ್ಣು ರುಬ್ಕೊಂಡಿರ್ಬೇಕು. ಇವಾಗ ಖಾರ ಎಲ್ಲ ಹಾಕಿದ್ದೀನಿ. ಇವಾಗ ನಿಮಗೆ ನೀರು ನೋಡಿಕೊಂಡು ಹಾಕೊಳ್ರಿ. ಇವಾಗ ನಾನು ಇಲ್ಲೊಂದು ಚೊಂಬು ನೀರು ಹಾಕ್ತಾಯಿದ್ದೀನಿ.
ಈಗ ನೀರೆಲ್ಲ ಹಾಕಿ ಇವಾಗ ಸಾರನ್ನ ಕುದಿಯಕ್ಕೆ ಬಿಡೋಣ. ಇದ್ರಾಗೆ ಹುಳಿ, ಉಪ್ಪು, ಖಾರ ಏನಾರ ಕಮ್ಮಿ ಆಗಿದ್ದರೆ ಇವಾಗಲೇ ಹಾಕ್ಕೊಂಬಿಡ್ರಿ. ಮೀನು ಇದಕ್ಕೆ ಹುಳಿ, ಖಾರ, ಉಪ್ಪು ಇದ್ರೇ ಮೀನು ಸಾರು ಚೆನ್ನಾಗಾಗೋದು. ನೋಡ್ರಿ, ಇಷ್ಟ ಐತೆ. ಇವಾಗ ಇದನ್ನು ಕುದಿಯಕ್ಕೆ ಬಿಡೋಣ. ಕುದ್ದಾದ್ಮೇಲೆ ಆಮೇಲೆ ನಾವು ಮೀನು ಹಾಕೋಣ. ನೋಡ್ರಿ, ಈಗ ಸಾರೀಗ ಕುದ್ದೈತೆ. ಈಗ ಮಲ್ಲೆದ ಸಾರು ಇವಾಗ ಇದಕ್ಕೆ ನಾನು ಮೀನು ಹಾಕ್ತೀನಿ. ಇವಾಗ ನಾವಿದು 2 kg ಮೀನಿಗೆ ತಕ್ಕಂಗೆ ಮಾಡ್ತಾರದು. ಇವಾಗ ಅಷ್ಟು ಹಾಕಿ ಒಂದೆರಡು ನಿಮಿಷ ಕುದಿಸಿ ಹಂಗೆ ಆಫ್ ಮಾಡೋದಷ್ಟೇ. ಇದು ಭಾಳ ಹೊತ್ತು ಕುದಿಸಂಗಿಲ್ಲ. ಈಗ ಮೀನು ಅಷ್ಟು ಹಾಕಿದ್ದೀನಿ. ಈ ಮೀನು ಹಾಕಿ ಒಂದೆರಡು ನಿಮಿಷ ಕುದಿಸೋಣ. ಕುದಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮೀನು ಸಾರು. ನೋಡ್ರಿ, ಇವಾಗ ಇದಾಗೈತೆ ಮೀನು ಸಾರು. ಇವಾಗ ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ಗ್ಯಾಸ್ ಆಫ್ ಮಾಡಿ ನಾವು ಈಗ ಪ್ಲೇಟ್ ಮುಚ್ಚಿಬಿಟ್ರೆ ಒಂದು ಚೆನ್ನಾಗಾಗುತ್ತೆ ಮೀನು ಸಾರು.
ನೋಡಿದ್ರಲ್ಲ ಫ್ರೆಂಡ್ಸ್, ಮೀನು ಸಾರು ಯಾವ ರೀತಿಯಾಗಿದೆ ಅಂತ. ಇದು ನಾವೇನಾದ್ರು ಮುದ್ದೆ ಜೊತೆಗೆ ಉಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿರಿ, ತುಂಬಾ ಟೇಸ್ಟಿಯಾಗಿ ಬರ್ತತೆ. ಈ ರೆಸಿಪಿ ನಿಮಗೇನಾರು ಇಷ್ಟ ಆತಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಂದಿಗೆ ಸಿಗೋಣ. ಧನ್ಯವಾದಗಳು.